ಅಲ್ಲ ಬಂದಿದೆ ಬಂದಿದೆ ನಿಮ್ಮ ಹೋಗು ಸರಿ ಬರುದು ಥಿಯೇಟರ್ ಅಲ್ಲಿ ಸರ್ ಅಂತದೇ ಪೌಡರ್ ಇಲ್ಲ விட 경찰coatற்கம்போனி ஏன் ச resolதுவலார் <laughs> piercingயார்யார்ம் செல்ல secondo Lamborghini ந 식ைலர் Background ỗijdfsயழ்தனார் Kens�istas பார் பார் świat்டையார் Carm эurez remembering מע dwarf würde Kelseyே ಹ್ಮ್ ಏನ್ ಸಬ್ಜೆಕ್ಟ್ ಎದರ್ಬೇಕು ನೀವು ನೋಡ್ರಿ ಹತ್ನಾಳ್ ಉಚ್ಚಾಟನೆ ಕಳೆದ ಒಂದ್ ತಿಂಗಳ ಸುದ್ದಿ ನಡೆದಿರ್ತದೆ ಇದು ನಮಗೆ ಮೊದಲೇ ಇತ್ತು ಯಾಕಂದ್ರೆ ಗೆ ಉತ್ತರ ಕೊಟ್ಟಾಗ ನಮ್ಗೆ ಸ್ವಲ್ಪ ವಾಸನೆ ಬರ್ತಿತ್ತು ಅದು ಇರ್ಲಿ ಅದೇ ದೊಡ್ಡ ವಿಷಯ ಅಲ್ಲ ನಮಗೀಗ ನಾನು ನಿನ್ನೆ ಹೇಳಿದ್ದೆ ನಿನ್ನೆ ಇದ್ದಾಗ ನಂಗೆ ಬಹುಶಃ ಒನ್ ಟಿ ವಿ ಗುಕ್ಕಾಕ ಖೇತ ಸರ್ವೆ ಮಾಡಿದಂತ್ರ ನಾನು ಪತ್ರಿಕೆ ಕೇಳೋಕೆ ಇಲ್ಲೇ ಬರ್ತು ಅಂದಾಗ ನಂಗೆ ಗೊತ್ತಾಯ್ತು ನಂಗೆ ಗೊತ್ತಾದ ತಕ್ಷಣ ಇಮಿಡಿಯೇಟ್ ಫಸ್ಟ್ ಫಸ್ಟ್ ರಿಯಾಕ್ಷನ್ ಮಾಡೋದು ಬೇಡ ಫಸ್ಟ್ ರಾಜ್ಯದ ಜನರ ಭಾವನೆ ತಿಳ್ಕೊಂಡು ಮಾತಾಡ್ಬೇಕು ನಿನ್ನೆ ಯಾರಿಗೆ ಸಿಗಲಿಲ್ಲ ನಮ್ಮ ಜ ರಾಜ್ಯ ಜನತೆ ಬಗ್ಗೆ ಏನೇನು ನೋಡಿ ನೀವು ತೆಗೆದಿರ್ಬೇಕು ನೋಡಿ ಯತ್ನಾಳ್ ಅವರು ನಮ್ಮ ಪಕ್ಷದ ದೊಡ್ಡ ಸಮುದಾಯದ ದೊಡ್ಡ ನಾಯಕರು ಇವತ್ತು ನಮ್ಮ ನಾಯಕರವರು ನಾವು ಇದು ಪಕ್ಷ ಯಾಕೆ ನಿರ್ಣಯ ನಂಗೆ ಗೊತ್ತಿಲ್ಲ ನಮ್ಮ ಪಕ್ಷದ ನಿರ್ಣಯ ಪ್ರಶ್ನೆ ಮಾಡುವಂಥ ದೊಡ್ಡ ಮನುಷ್ಯನ ಅಲ್ಲ ಪಕ್ಷ ನಮ್ಮ ಎಲ್ಲಕ್ಕಿಂತ ದೊಡ್ಡ ಪಕ್ಷ ದೊಡ್ಡ ಪಕ್ಷ ನಿರ್ಣಯತು ಅಂತ ಅದನ್ನು ನೋಡಿನ ಯಾಕೆ ತಗೋತ ನೋಡ್ಕೊಂಡು ನಾ ನಾವು ನಾಳೆ ಸಭೆ ಶರತ್ವ ಎತ್ನಾಲ್ಕು ನಾಳೆ ಗ್ರಾಮ ಬರ್ತಾರೆ ಬೆಂಗಳೂರು ಬರ್ತಾರೆ ಇವತ್ತು ಅವರು ಫ್ಯಾಕ್ಟ್ರಿ ಚಿಂಚೋಳಿ ಫ್ಯಾಕ್ಟ್ರಿಲಿ ಇದ್ದಾರೆ ಅಲ್ಲಿಂದ ಇವತ್ತು ರಾತ್ರಿ ಬೆಂಗಳೂರು ತಲುಪೋದು ನಾನು ರಾತ್ರಿ ಬೆಂಗಳೂರು ತಲುಪ್ತೀನಿ ನಾಳೆ ನಮ್ಮ ಎಲ್ಲ ನಾಯಕರು ನಮ್ಮ ಕುಡ್ಕೊಂಡು ಮಾಡ್ಕೊಂಡು ಹೈ ಹೈಕಮಾಂಡ್ಗೆ ಶಿಸ್ ಸಮಿತಿ ಅವತ್ ಹೈಕಮಾಂಡ್ ಎತ್ನಾ ಕಡೆ ಒಂದು ಲೆಟ್ರ್ ಬರ್ಸಿ ಪುನರ್ ಪರಿಶೀಲನೆ ಮಾಡಿ ಇದನ್ನ ವಿಚಾರಣೆ ಹಿಂದೆ ಪಡಿಬೇಕು ನಾವೆಲ್ಲರೂ ಕೂಡ ಮನವಿ ಮಾಡ್ಕೋತೇವೆ ಯಾಕಂದ್ರೆ ಪಕ್ಷ ನಾವು ದೊಡ್ಡವರಲ್ಲ ಪಕ್ಷಿ ಏನೋ ಏನೋ ತಪ್ಪು ಏನೋ ನಮ್ಗೆ ನಮ್ಮ ಕಡೆ ನುಣ್ಣ ಇರ್ಬೋದು ಎಲ್ಲ ಸರಿಪುಡ್ಸ್ಕೊಂಡು ನಾವು ಪಕ್ಷ ಮುಂದುವರಿಬೇಕಂತ ನಾವು ಯತ್ನಾ ನಾಳೆ ಮನವಿ ಮಾಡ್ಕೊಳ್ತೀವಿ ಮತ್ತು ಹೈಕಮಾಂಡ್ಗೆ ಮನವಿ ಮಾಡ್ಕೊತು ಮತ್ತು ಇದಾಗಬಾರಿತ್ತು ನಮಗೂ ಆ ಒಂದು ಮನಸ್ಸಿಗೆ ನೋವಾಗಿದೆ ಯಾಕೆ ದೊಡ್ಡ ಸಮುದಾಯದ ನಾಯಕ ಇರುವುದರಿಂದ ಪಕ್ಷಕ್ಕೆ ಉಪಯೋಗಕ್ಕೋಗಿತ್ತು ಯಾಕೆ ಏನು ತಪ್ಪಾಗಿ ನಮ್ಮ ಕಡೆ ತಪ್ಪಾಗಿತ್ತು ಅಥವಾ ಏನಾಯ್ತು ಸರಿ ಅದಕ್ಕೂ ನೋಡ್ಕೊಂಡು ಪಕ್ಷ ತಿಳಿ ಹೇಳಿ ಆದಷ್ಟು ಶೀಘ್ರದಲ್ಲಿ ಈ ಚಾ ಹಿಂದೆ ಪಡೆದ ಪೂರ್ಣ ಪ್ರಮಾಣ ವಿಶ್ವಾಸ ಇದೆ ನೋಡ್ರಿ ಬಹಳ ಪ್ರೀತಿ ಇದ್ದು ಮನುಷ್ಯ ಮೇಲೆ ಪ್ರೀತಿ ಆಕ್ಷನ್ ತಗೋತಾರೆ ಪ್ರೀತಿ ಯಾರು ಬೇಡ ಹೊರಗುಲ್ ಅನ್ನೋರು ಕೇರ್ ಮಾಡುದ ನಾನು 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 ಬೇಯ್ತನು ಅದೇನಿಲ್ಲ ಈಗ ನಾವು ಹಿಂದಿಂದ ಹಂಗ ಹಿಂಗ ಮಾಡಬೇಕು ನಾವು ಹಿಂದೆ ಮಾತಾಡ್ಬಿಡ್ತೀವಿ ಶಪ್ಪಕ್ಕೆ ಇವತ್ತು ಬಂದ್ ಇವತ್ತು ಬೇಡ ಅದು ನಾವು ಇದೇ ಇಲ್ಲ ಹದಿನಾಲ್ ನಾವು ಹೈಕಮಾಂಡ್ ಮಣಿ ಮಾಡ್ಕೊಂಡು ಈ ಉಚ್ಚಾಟನೆ ಹಿಂದೆ ಬಿಡಬೇಕು ಮಣಿ ಮಾಡಬೇಕು ಎಲ್ಲ ಮನೆ ಮಾಡ್ತೇವೆಲ್ಲ ನಾವು ನಿನ್ನೆಲ್ಲ ನಾವು ಕೆಲವೊಂದು ವಿಷಯನೇ ನಿನ್ನೆ ರಾತ್ರಿ ಮಾತಾಡಿದೀನಿ ಅದೇನಂತ ನಮ್ಗೆ ಅತಿ ಶೀಘ್ರದಲ್ಲೇ ಇದು ಬಗೆಹರದು ಮತ್ತು ನಮ್ಮ ಪಕ್ಷ ಗಟ್ಟಿಯಾಗಿ ತಾಸಿ ಗಟ್ಟಿಯಾಗಿ ಇನ್ನೂ ಹೆಚ್ಚಿಗೆ ಅಂತ ನಾವು ಪೂರ್ಣ ನಮ್ಮ ಟೀಮ್ಗೆ ನಮಗೆ ವಿಶ್ವಾಸ ಇದೆ ನಮ್ಮ ಹೈಕಮಾಂಡ್ ಮೇಲೆ ವಿಶ್ವಾಸ ಇದೆ ನಮ್ಮ ನಮ್ಮ ರಾಷ್ಟ್ರೀಯ ನಾಯಕರ ಮೇಲೆ ವಿಶ್ವಾಸ ಇದೆ ಆದಷ್ಟು ಸಿಗುದಿಲ್ಲ ಎಲ್ಲ ಇದೆ ಒಂದಲ್ಲ ಬಹಿರತ ಇಲ್ಲ ನಮ್ಮನ್ನು ಏನಾಯ್ತು ಅಂತ ನಮ್ಮ ನಮ್ಗೆ ಕಾಣೋದಿಲ್ಲ ನಾವು ಚರ್ಚೆ ಮಾಡ್ಬೇಕು ಚರ್ಚೆ ಮಾಡ್ಕೊಂಡು ಸರಿಪಡಿಸ್ಬೇಕು ನಾವು ಬಿಜೆಪಿ ಮುಂದುವರೆ ಯತ್ನಾ ರಮೇಶ್ ಜಾರಿಗೆ ನಮ್ಮ ಟೀಮ್ ಆಯ್ತು ಬಿಜೆಪಿ ಬಿಜೆಪಿ ಪ್ರಶ್ನೆ ಎಲ್ಲ ಬಿಜೆಪಿ ಬಿಜೆಪಿಯಲ್ಲೇ ಇದ್ದು ಬಿಜೆಪಿಯ ಇಪ್ಪತ್ತೆಂಟಕ್ಕೆ ಎಲೆಕ್ಷನ್ ಆಗೈತೋ ಅದಕ್ಕೆ ಮೊದಲ ಹಾಕೈತು ಮತ್ತೆ ಭಾರತೀಯ ಜನತಾ ಪಕ್ಷಿ ರಾಜ್ಯದಲ್ಲಿ ನೂರ ಇಪ್ಪತ್ ನೂರ ಸೀಟ್ ಅರ್ಲಿಕ್ಕೆ ಯಾವ್ದು ಬೇಕಾದ ನಾವು ದುಡಿತೇವೆ ನಾವ್ ಏನೂ ಬಂದಿರ್ಲಿಲ್ಲ ಇದೇನಂತದ್ ಸಮಸ್ಯೆ ಅಲ್ಲ ಏನೋ ಕೆಟ್ಟ ಕೆಟ್ಟ ಗಳಿಯೋದು ಯಾಕಂದ್ರೆ ಸೂರ್ಯಕ್ಷೇತ್ರ ಗ್ರಹಣ ಇರ್ತೈತಿ ಹೈಕಮಾಂಡ್ ನೂರಕ್ಕೆ ನಿನ್ನೆ ಹಂಡ್ರೆಡ್ ಪರ್ಸೆಂಟ್ ಪೂರ್ಣ ಸ್ವಸತೆ ಯಾರ ಕೇಳಿರ್ಲಿ ಏನಿರ್ಲಿ ಅದನ್ನ ದೊಡ್ಡ ವಿಷಯ ಅಲ್ಲ ಅದೇ ಅದೇ ಈಗ ಹೇಳುದಲ್ಲ ಒಂದೇ ಬಹುಶಃ ಹತ್ನಾಲ್ಕು ಸಂಬಂಧ ಪ್ರೆಸ್ ಕಮಿಟಿ ಯಾಕಂದ್ರೆ ನೀವು ಒಂಟಿ ಆದ್ರೂ ಆದ್ರೂ ಎಲ್ಲ ನಾವ್ ಎಲ್ಲರೂ ಕಟ್ಟೋದು ಯತ್ನ ಪರವಾಗಿ ನಾವೆಲ್ಲ ಮಾತು ಮನೆ ಒಳಗೊಂಡ್ ಭಾರತೀಯ ಜನತಾ ಪಕ್ಷ ಮುಂದುವರಿತೀವಿ ನೋಡ್ರಿ ಮಾತಾಡಿದಿನಿ ನಿನ್ನೆ ಮಾತಾಡಿದಿನಿ ಅವರೇ ನಾನು ಫೋನ್ ಮಾಡಿದ ಮಾಡಿದೆ ಮೆಸೇಜ್ ಮೆಸೇ ರಾತ್ರಿ ಹನ್ನೊಂದು ಗಂಟೆಗೆ ಪ್ರಮುಖ ನಾಯಕರು ಟಾಪ್ ಟೆನ್ ಇದ್ರದ ಫೋನ್ ಗೊತ್ತು ನಾವು ಮಾತಾಡಿದೆ ಎಲ್ಲಿ ತಪ್ಪಿದ ನನ್ಗೆ ಗೊತ್ತ ಮಾಧ್ಯ ಪಕ್ಷದಲ್ಲಿ ನಾವು ಹೈಕಮಾಂಡ್ ಮನವರಿಗೆ ಮಾಡಿ ಯತ್ನಾಳ್ ಲೆಟ್ರ್ ಕೊಡಿಸ್ತೇವೆ ಅವ್ರಿಗೆ ಅವರೆಲ್ಲ ಮನವಿ ಮಾಡ್ತೀವಿ ನೀವು ಏನು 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 ಮಾತಾಡೋ ಈಗ ಸ್ವಲ್ಪ ಮನೆ ಮಾ ಯಾಕಂದ್ರೆ ಪಕ್ಷಕ್ಕೆ ಬಗ್ಗೆ ಭಾಳ ನ್ಯಾಯ ಅವರು ಸ್ವಾರ್ಥದ ದುಡ್ತಾರೆ ಯತ್ನಾಳ್ ಅವರು ಅವ್ರು ನೋವಾಗ್ತದೆ ಈ ನೋವಿನಲ್ಲಿ ಏನು ಮಾತಾಡ್ಬೇಡಿ ಈಗ ನೀವು ನನಗೆ ಭೇಟಿ ಇಲ್ಲ ಕುಮಾರ್ ಬಂಗಾರ ಮಾತಾಡೋದು ನಾ ಮಾತಾಡಿಲ್ಲ ಕುಮಾರ್ ಬಂಗಾರ ಮಾತಾಡ್ತಾರೆ ನಾನು ಬರೋದು ಅದ್ರ ಬರ್ತಾರೆ ನೂ ಆದರೆ ಸರ್ ಪಕ್ಷದ ವಿರುದ್ಧ ಏನು ಮಾತಾಡ್ಬಿಡಪ್ಪ ಪಕ್ಷ ನಾವು ಪಕ್ಷ ತಂದಿ ತಿದ್ದಂಗೆ ನಾವು ಪಕ್ಷನ ಮುಂದಿರ್ತೇವೆ ಭಾರತೀಯ ಜನತಾ ಪಕ್ಷ ಕಟ್ತೇವೆ ಅಭಿಪ್ರಾಯ ನಾನು ಸದ್ಯ ಕೊಂಡ್ ದಯವಿಟ್ಟು ನಾವು ಪ್ರೆಸ್ ಮೀಟ್ ಆಗ್ಬಿಡ್ದೆ ನಿಮ್ಮ ಶೋಷನೆ ಮಾಡ್ತೇನೆ ಬೆಂಗಳೂರು ಮಾಡುದ್ರಯವಿ ಮಾತಾಡಬೇಡಿ ಇದೇ ಒಂದೇ ಮತ್ತೆ ಒಂದು ಹಿಂದಿನ ಎಲ್ಲ ಶತ್ವ ಶಬ್ದ ತಿಳ್ಕೊಬೇಕು ನೀವು ಅದೆಲ್ಲ ಅದೆಲ್ಲ ನೋಡಿ ಏನೋ ಕೆಟ್ಟಗಳಿಗೆ ಒಂದು ಏನೋ ಒಂದ್ ಇನ್ನೊಂದು ಎಷ್ಟೇ ದೊಡ್ಡ ಶಕ್ತಿ ಸಹಿತ ಒಂದು ಸಣ್ಣ ವಿಷಯತೆ ನಮ್ಗೆ ಆಗುದಿಲ್ಲ ಅದೇನು ಇರ್ಬೇಕು ನಮ್ಮ ಭಾರತೀಯ ಜನತಾ ಪಕ್ಷ ಸಮಯ ಸಮಯ ಬಂದಾಗ ಒಳ್ಳೆ ನಿರ್ಧಾರದ ರಾಜ್ಯಕ್ಕೆ ಒಳ್ಳೆ ಸುದ್ದಿ ಕೊಡದ ಇದೆ ಈ ಸಂದರ್ಭದಲ್ಲಿ ದಯವಿಟ್ಟು ನಾವು ಬೆಳಗಾವಿ ಪತ್ರಗಳ ಮೇಲೆ ವಿಶ್ವಾಸದ ಕಾರಣ ಕರೆತಿದ್ದೀನಿ ಅವ್ನ್ ಮಾಡಬೇಡಿ ನಾವು ಪುನರ್ ಉಚ್ಚಾರಣೆ ರದ್ದುಪಡಿಸಿ ಮತ್ತು ಪಕ್ಷಕ್ಕೆ ಸೇವೆ ಮತ್ತು ಮನು ಮಾಡೋಕೆ ನಾವು ಪ್ರಯತ್ನ ಮಾಡ್ತೇವೆ ಇದರಲ್ಲಿ ನೂರಕ್ಕೆ ಮೆಸೇಜ್ ಇದ್ದು ದಯವಿಟ್ಟು ಹೆಚ್ಚು ದಯವಿಟ್ಟು ಏನು ಮತ್ತೆ ಇನ್ನು ಹತ್ತು ದಿವಸ ಬಿಟ್ಟು ಮಾತಾಡ್ತೇನೆ ಮನೆ ಸೇರ್ಬೋದು ಬ್ಯಾಡಪ್ಪ ಸದ್ಯ ಕುಮಾರ್ ಪದೇ ಪು ಬ್ಯಾರಿಕೇ ಶಿಫ್ಟ್ ಆಗುದು ಮುಂಜೆ ಹಣ್ಣದ ನಂತರ ಈ ಸಲ ನಮ್ಗೆ ಗೊತ್ತಿತ್ತು ಫಸ್ಟ್ ಟೈಮ್ ನಾವು ನಾವೆಲ್ಲ ಕೂರ್ ಟೀಮ್ ನಾವು ಒಳ್ಳೆ ಒಂದು ಪಕ್ಷದ ವೇದಿಕೆಯಲ್ಲ ಕೆಲಸ ಮಾಡಿದ್ವಿ ನಮ್ಮ ತಪ್ಪು ತಡೆಯ್ ನೋಡ್ರಿ ಅದು ಅದೇನೇ ಇರಲಿ ವಿರೋಧಿ ಬಣ್ಣ ಪಕ್ಕ ನಾವು ಇವ್ರ ಸ್ಟೇಟ್ನ ಮಾತಾಡ್ತಿಲ್ಲ ರಾಷ್ಟ್ರೀಯ ಮಟ್ಟದ ಮಾತಾಡ್ತಾನೆ ರಾಷ್ಟ್ರೀಯ ಮಟ್ಟದ ನಾಯಕ ಮಾತಾಡಿದಿನಿ ರಾಷ್ಟ್ರೀಯ ನಾಯಕರ ವಿಶ್ವಾಸ ಇದೆ ಯತ್ನಾಳ್ ಅವರು ಪುನರ್ ಬಿಜೆಪಿ ಗಟ್ಟಿಯಾಗಿರ್ತಾರೆ ಪಕ್ಷ ಕಟ್ತೇನು

ಬಟ್ ವಹ ತಡಿ ಹಿಡಿಯಬಹುದಿತ್ತು ಏನೋ ದುರ್ದೈವ ಆಗಿದೆ ಸರಿ ಎಂತ ವಿರೋಧಿ ಮನೆಗೆ ವಿರೋಧಿ ಮನೆಗೆ ಸಂಬಂಧ ಇಲ್ಲ ಇವರೋಧಿ ಮನೆಗು ಅವ್ರಿಗೂ ಎಚ್ಚರಿಕೆ ಇಂಟಿದ್ವು ಬರ್ಲಿ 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 ಬರ್ಲಿಕ್ಕೆ ಬರ್ಲಿ ನೋಡ್ರಿ ಈಗ ಒಂದ್ ಪದೇ ಪದೇ ಹತ್ತಿಲ್ಲ ದಯವಿಟ್ಟು ಬೆಳಗಾವಿ ಪತ್ರಕರ್ತ ಮಿತ್ರ ರೀ ದಯವಿಟ್ಟು ಕಾಂಟ್ರೋಲ್ ಮಾಡ್ಬಿಡಿ ಯತ್ನಾಳ್ ಅವರು ಪುನರ್ ಹೊಳ್ಳಿ ಬಿಜೆಪಿ ಬರ್ತಾರೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ನೋಡೋಣ ನನ್ ಕೈಯಲ್ಲ ಮುಂದೆ ಮಾತಾಡ್ತೇನೆ ಆಯ್ತು ಥ್ಯಾಂಕ್ ಯು ಮುಗಿತೆ ಈಗ ಬೇಡ ನೆಕ್ಸ್ಟ್ ವೀಕ್ ಮುಂದಿನ